ಎಸ್, ಅಮ್ಮ ಮಗನ ಸೆಂಟಿಮೆಂಟ್ ಇರುವಂತಹ ಸಿನಿಮಾ ಮೇ ಸೆಕೆಂಡ್ಗೆ ರಿಲೀಸ್ ಆಗ್ತಾ ಇದೆ. ಅದು ನಾನ್ ಪೋಲಿ ಅನ್ನೋ ಸಿನಿಮಾ. ಎಸ್, ಇದರಲ್ಲಿ ಅಮ್ಮ ಮಗನ ಸೆಂಟಿಮೆಂಟ್ ಜೊತೆಗೆ ಖಳನಾಯಕ ಕೂಡ ಕದರಾಗಿ ಅಬ್ಬರಿಸೋದಕ್ಕೆ ರೆಡಿಯಾದ ರೆಡಿಯಾಗಿದ್ದಾರೆ. ಅವರೇ ನಮ್ಮ ರಾಯಚೂರು ದೇವರಾಜ್ ಅವರು. ಇವತ್ತು ನಮ್ಮ ಜೊತೆ ಇದ್ದಾರೆ. ಯಾರಿಗೆ ಅವರು ಕಾಡ್ತಾರೆ, ಹೀರೋಗ, ಅಮ್ಮನ್ಗ, ಅವ್ರು ಯಾವ ಅವ್ರ ಪಾತ್ರ ಯಾವ ಥರ ಇರುತ್ತೆ ಅಂತ ಕೇಳೋಣ. ಹಾಯ್ ಸರ್, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೀನಿ. ಮೊದಲನೇದಾಗಿ ಕರ್ನಾಟಕದ ಸಮಸ್ತ ಜನತೆಗೆ ಹಾಗೂ ಕನ್ನಡ ಸಿನಿ ರಸಿಕರಿಗೆ ನಾನು ನಿಮ್ಮ ರಾಯಚೂರು ದೇವರಾಜ್ ನಮಸ್ಕಾರಗಳು ಎಲ್ಲರಿಗೆ. ನಮ್ಮ ಸಿನಿಮಾ ನಾನ್ ಪೋಲಿ. ಸೊ ನಮ್ಮ ಎಲ್ಲ ಸಿದ್ಧತೆಗಳನ್ನು ಮುಗಿಸ್ಕೊಂಡು ಮೇ ಎರಡನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಸೊ ಇನ್ನೊಂದು ಕೆಲವೇ ದಿವಸಗಳು ನೋಡೋಣ, ನಾವು ಪರೀಕ್ಷೆಯಲ್ಲಿ ಪಾಸ್ ಆಗ್ತೀವೋ ಫೇಲ್ ಆಗ್ತೀವೋ ಅನ್ನೋದು. ಬಟ್ ನನ್ನ ನಮ್ಮ ನಾನು ಅಥವಾ ನಮ್ಮ ತಂಡದ ಒಂದು ನಂಬಿಕೆ ನೀವು ಕೇಳೋದಾಗಿದ್ದರೆ, yes, we are very confident. ನಾವು ತುಂಬ ಒಂದು ಆತ್ಮವಿಶ್ವಾಸದಿಂದ ಬಂದಿದ್ದೀವಿ. Because ಒಂದು ಸಿನಿಮಾಕ್ಕೆ ಬೇಕಾಗಿರುವಂಥ ಎಲ್ಲ ಎಲಿಮೆಂಟ್ಸ್ಗಳು, ಫಾರ್ ಎಕ್ಸಾಂಪಲ್ ಈಗ ನಮ್ಮ ಸಿನಿಮಾಕ್ಕೆ ಬಂದರೆ ಒಂದು ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ಸ್ಗಿರುವಂಥ ಒಂದು ಒಳ್ಳೆ ಕಾಲೇಜ್ ಸ್ಟೋರಿ ಇದೆ. ಅದು ಆಲ್ರೆಡಿ ಇವ್ರು ಹೇಳ್ದಂಗೆ ಆ, ಒಂದು ಒಳ್ಳೆ ಮದರ್ ಸನ್ ಸೆಂಟಿಮೆಂಟ್ ಇದೆ. ಆಮೇಲೆ ಒಂದು ಒಳ್ಳೆ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ ಇದೆ. ಆ್ಯಂಡ್ ಪ್ಲಸ್ ಪಾಯಿಂಟ್ ಏನಂತಂದರೆ ನಮ್ಮ ಚಿತ್ರಕ್ಕೆ ಒಂದು ಒಳ್ಳೆ ಒಳ್ಳೆ ರೊಮ್ಯಾಂಟಿಕ್ ಆ್ಯಂಡ್ ಐಟಮ್ ಸಾಂಗ್ ಇರುವಂಥ ಒಂದು ಒಳ್ಳೆ ಹಾಡುಗಳಿದ್ದಾವೆ. ಇದು ನಮ್ಮ ಚಿತ್ರದ ಬೋನಸ್ ಅಂತ ಹೇಳ್ಬೋದು. ಸೊ ಸಿ ಯು ಅನ್ನೋರು ಒಬ್ಬ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್, ತುಂಬ ಅದ್ಭುತವಾಗಿ ಈ ಒಂದು ಮ್ಯೂಸಿಕ್ ಕಂಪೋಸಿಂಗ್ ಮಾಡಿದ್ದಾರೆ. ಅದಾದ ನಂತರ ನಮ್ಮ ಸಿನಿಮಾದ ಪ್ಲಸ್ ಪಾಯಿಂಟ್, ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತಂದರೆ ಆ್ಯಕ್ಷನ್ ಪ್ಯಾಕ್ಡ್ ಮೂವಿ ಇದೆ. ಸೊ ಈ ಚಿತ್ರದಲ್ಲಿ ನಾನು ಕಾಳಿಂಗ ಅನ್ನೋ ಒಂದು ಪಾತ್ರದಿಂದ ಗುರುತಿಸ್ಕೊಳ್ತಾ ಇದ್ದೀನಿ. ಸೊ ಕಾಳಿಂಗ ಅಂದ ತಕ್ಷಣ ಹೆಸರಲ್ಲೇ ಇದೆಯಲ್ವಾ, ತುಂಬ ಬುಸ್ಗುಟ್ಬೇಕು ಅಲ್ವಾ? ಎಸ್, ಸಿಕ್ಕಾಪಟ್ಟೆ ಬುಸ್ಗುಟ್ಟಿದ್ದೀನಿ. ಒಂದು ಒಳ್ಳೆ ಆ್ಯಟಿಟ್ಯೂಡ್, ಒಂದು ಒಳ್ಳೆ ಗತ್ತಿರುವಂಥ ಒಂದು ಕ್ಯಾರೆಕ್ಟರ್. ಸೊ ನಮ್ಮ ನಿರ್ದೇಶಕರು ಈ ಪಾತ್ರದ ಬಗ್ಗೆ ನನಗೆ ಹೇಳಿದಾಗ I was very excited. So ಅದಕ್ಕೆ ನಾನು ಮಾಡ್ಕೊಳ್ಬೇಕಾದಂಥ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಒಂದು ಪಾತ್ರಕ್ಕೆ ಯಾವ ರೀತಿ ನ್ಯಾಯ ಒದಗಿಸ್ ಒದಗಿಸ್ಬೇಕೋ ಆ ನ್ಯಾಯವನ್ನು ಒದಗಿಸುವಂಥ ನಿಟ್ಟಿನಲ್ಲಿ ನನ್ನ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಆ ಪಾತ್ರಕ್ಕೆ ನನ್ನ ಪ್ರಕಾರ ಎಲ್ಲ ಒಂದು ಕಾಂಟ್ರಿಬ್ಯೂಷನ್ ನನ್ನ ಕಡೆಯಿಂದ ಏನು ಕೊಡಬೇಕು ಅದು ನಾನು ಕೊಟ್ಟಿದ್ದೀನಿ. ಮಿಕ್ಕಿದ್ದು ಪ್ರೇಕ್ಷಕ ಪರಮಾತ್ಮನಿಗೆ ಬಿಟ್ಟಿರುವಂಥದ್ದು. ಮೇ ಎರಡನೇ ತಾರೀಕಿಗೆ ಗೊತ್ತಾಗುತ್ತೆ ನಾವು ಯಾವ ರೀತಿ ಕಷ್ಟಪಟ್ಟಿದ್ದೀವಿ ಅಂತ. ಆಮೇಲೆ ಈ ಚಿತ್ರಕ್ಕೆ ಒಂದು ಒಳ್ಳೆ ಹೆಲ್ಪ್ ಆಗಿರ್ಬೋದು ಅಂತಂದರೆ ಡಿ ಒ ಪಿ ಕೀರ್ತಿವರ್ಧನ್ ಅವರು ಇಲ್ಲಿಲ್ಲ, ಇವತ್ತು ಬಂದಿಲ್ಲ, ಸ್ವಲ್ಪ ಬ್ಯುಸಿ ಆಗಿದ್ದಾರೆ. ಡಿ ಅವರೊಬ್ಬ ಅನುಭವಿ ಆಗಿರೋದ್ರಿಂದ ಅವರ ಒಂದು ಕ್ಯಾಮ್ರಾ ಮ್ಯಾಜಿಕ್ ನೀವು ಬಿಗ್ ಸ್ಕ್ರೀನಲ್ಲಿ ನೋಡಿದಾಗ ಖಂಡಿತ ನೀವು ಅದನ್ನು ಇಷ್ಟಪಡ್ತೀರಾ. ಸೊ ನಮ್ಮ ಪ್ರೊಡ್ಯೂಸರ್ ನಮ್ಮ ಬೆನ್ ತಟ್ಟಿ ನಮ್ಮ ಸಿನಿಮಾಕ್ಕೆ ನಿಂತ್ಕೊಂಡಿದ್ದಾರೆ ನಮ್ಮ ಜೊತೆ. ಸೊ ಈ ಚಿತ್ರದಲ್ಲಿ ಹೀರೋಯಿನ್ ಆಗಿರ್ಬೋದು, ಮದರ್ ಆಗಿರ್ಬೋದು, ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಅವ್ರವ್ರ ಕ್ಯಾರೆಕ್ಟರ್ನ ಜಸ್ಟಿಫೈ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ನಾನು ಕೂಡ. ಸೊ ಒಟ್ಟಿನಲ್ಲಿ it is a wonderful family pack ಅಂತಲೂ ಹೇಳ್ಬೋದು. ಆ್ಯಕ್ಷನ್ ಓರಿಯೆಂಟೆಡ್ ಅಂದರೆ ಆ್ಯಕ್ಷನ್ ಓರಿಯೆಂಟೆಡ್ ಅಂತೀರಾ, ಲವ್ ಸಿನಿಮಾ ಅಂದರೆ yes, love story cinema. So overall ಎಲ್ಲ ಎಲಿಮೆಂಟ್ಸ್ ನಮ್ಮ ಸಿನಿಮಾದಲ್ಲಿ ಇರೋದ್ರಿಂದ ಪ್ರೇಕ್ಷಕರು ದಯವಿಟ್ಟು ತಾವೆಲ್ಲರೂ ಥಿಯೇಟರಿಗೆ ಬಂದು ಸಿನಿಮಾ ನೋಡಿ ನಮ್ಮ ಹೊಸಬರ ಬೆನ್ನು ತಟ್ಟಬೇಕು. ನಮ್ಮ ಹೊಸಬರ ಬೆನ್ನು ತಟ್ಟಿದಾಗಲೇ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು, ಇನ್ನಷ್ಟು ಒಳ್ಳೊಳ್ಳೆ ಪ್ರತಿಭೆಗಳು, ಒಬ್ಬ ಪ್ರೊಡ್ಯೂಸರ್ ಇರ್ಬೋದು, ಒಬ್ಬ ನಿರ್ದೇಶಕ ಇರ್ಬೋದು, ಒಬ್ಬ ಆ್ಯಕ್ಟ್ ಆರ್ಟಿಸ್ಟ್ ಇರ್ಬೋದು, ನನ್ನಂಥ ಆರ್ಟಿಸ್ಟ್ ಇರ್ಬೋದು, ಹೀಗಾಗಿ ಸಾಕಷ್ಟು ಒಂದು ಅವಕಾಶದ ಬಾಗಿಲು ನಮಗೂ ತೆಗೆಯುತ್ತವೆ. ಸೊ ಈ ಒಂದು ಕಾರಣದಲ್ಲಿ ಸಮಸ್ತ ಕರ್ನಾಟಕದ ಜನತೆ ಹಾಗೂ ಸಿನಿ ರಸಿಕರಿಗೆ ನಾನು ಕೇಳಿಕೊಳ್ಳೋದೇನೆಂದರೆ, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ. ಖಂಡಿತವಾಗ್ಲೂ ನಮ್ಮ ಸಿನಿಮಾ ನಿಮಗೆ ಇಷ್ಟ ಆಗುತ್ತೆ.
ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಓಕೆ, ಈ ಸಿನಿಮಾದಲ್ಲಿ ಯಶವಂತ್ ಫಸ್ಟ್ ಟೈಮ್ ರೋಲ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಮತ್ತೆ ಅವರ ನಡುವಿನ ಹೇಗೆ ನಡೆಯುತ್ತೆ ಫೈಟ್ ಸೀನ್ ಅಥವಾ ಹೇಗಿರುತ್ತೆ?
ಸೊ ನನ್ನ ಮತ್ತು ಅವರಿಬ್ಬರ ನನ್ನ ಮತ್ತು ನಮ್ಮ ಹೀರೋ ಯಶವಂತ್ ಅವ್ರ ಮಧ್ಯೆ ಒಂದು ನಿಜವಾಗ್ಲೂ ಒಂದು ಒಳ್ಳೆ ಜುಗಲ್ ಬಂದಿನೇ ಇದೆ. ಸೊ ಸಿನಿಮಾ ಪೂರ್ತಿ ನಮ್ಮ ಹೀರೋಗೆ ನಾನು ಈ ನಮ್ಮ ಇಬ್ಬರು ಇಬ್ಬರು ಹೀರೋಗಳಿದ್ದಾರೆ. ಆ, ಇಬ್ಬರು ಹೀರೋಗಳು ಒಂಥರ ಹಾವಳಿ ಕೊಟ್ಕೊಂಡೇ ತಿರುಗಾಡ್ತಿರ್ತೀನಿ ಸಿನಿಮಾ ಪೂರ್ತಿ. ಸೊ ಕೊನೆಗೆ ಹೀರೋಗಳು ಅವರು ನನ್ನ ಹುಡ್ಕೊಂಡೇ ಬರಬೇಕು, ಆ ರೀತಿ ಆ ಮಟ್ಟಕ್ಕೆ ಒಂದು ಹಾವಳಿ, ಒಂದು ಆರ್ಭಟನ ಸಿನಿಮಾದಲ್ಲಿ ನಾನು ಕೊಟ್ಟಿದ್ದೀನಿ. ಖಂಡಿತ ಪ್ರೇಕ್ಷಕರು ಅದನ್ನು ಬಿಗ್ ಸ್ಕ್ರೀನಲ್ಲಿ ನೋಡಿದಾಗ ತುಂಬ ಇಷ್ಟ ಆಗುತ್ತೆ. It's a nice movie, wonderful movie. Please come and visit us once at least.
Okay, thank you so much sir, all the best.
Thank you very much. Jai Hind, Jai Karnataka.
Yes yes ಒಂದು ಸಿನಿಮಾಗೆ ಹೀರೋ ಇದ್ದಾರೆ ಅಂತ ಅಂದರೆ ಅದಕ್ಕೆ ತಕ್ಕನಾಗಿ ಒಬ್ಬರು ಖಳನಟ ಕೂಡ ಬೇಕಾಗುತ್ತೆ. ಸೊ ಇಬ್ಬರ ಜುಗಲ್ಬಂದಿ ಹೇಗಿರುತ್ತೆ ಅನ್ನೋದ ಮೇ ಸೆಕೆಂಡು ರಾಜ್ಯಾದ್ಯಂತ ರಿಲೀಸ್ ಆಗ್ತಿರುವಂಥ ನಾನ್ ಪೊಲೀಸ್ ಸಿನಿಮಾದಲ್ಲಿ ನೋಡಬಹುದು. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜ, ಈ ಸಂಜೆ ನ್ಯೂಸ್, ಬೆಂಗಳೂರು.